ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಬೀನ್ಸ್ ಪಲ್ಯ ಮಾಡಿದ್ದೀನಿ, ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ. ಸೊ ಅದನ್ನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನೋಡೋಣ. ಹಾಗೆಯೇ ಕೆಲವೊಂದು ಗಿಡಗಳನ್ನ ತಂದು ಹಾಕಬೇಕು ಅಂದ್ಬಿಟ್ಟು ತುಂಬ ದಿನದಿಂದ ಅನ್ನಿಸ್ತಿತ್ತು, ಬಟ್ ಅದ್ರದ್ದು ಗಿಡನೂ ಸಿಗ್ತಿರ್ಲಿಲ್ಲ ಮತ್ತು ಅದ್ರದ್ದು ಸೀಡ್ಸು ಸಿಕ್ಕಿರಲಿಲ್ಲ. ಸೊ ಮೊನ್ನೆ ಅದ್ರದ್ದು ಸೀಡ್ಸ್ ತಂದಿದ್ದೆ. ಸೊ ಅದನ್ನು ಹಾಕಿದ್ದೀನಿ, ಯಾವ ರೀತಿ ಗಿಡ ಬರುತ್ತೆ ಅನ್ನೋದನ್ನು ನೋಡಬೇಕು. ಹಾಗೆಯೇ ಕಡಲೆ ಬೀಜದ್ದು ಚಿಕ್ಕಿನ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಬಟ್ ಅದು ಯಾವ ರೀತಿ ಬಂತು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗು ಟಿಫನ್ಗೆ ಬೀನ್ಸ್ ತುಂಬ ಇತ್ತು ಜಾಸ್ತಿನೇ, ಹಾಗಾಗಿ ಬರೀ ಬೀನ್ಸ್ ಪಲ್ಯ ಮಾಡೋಣ ಅಂದ್ಕೊಂಡೆ. ಬೀನ್ಸಲ್ಲಿ ಡ್ರೈ ಪಲ್ಯನೂ ಮಾಡ್ಬೋದು, ಇಲ್ಲ ಖಾರ ಎಲ್ಲ ಹಾಕ್ಬಿಟ್ಟು ರಸ ಪಲ್ಯ ಥರನೂ ಮಾಡಬಹುದು. ಈ ಸೈಡೆಲ್ಲ ಜಾಸ್ತಿ ರಸ ಪಲ್ಯ ಥರನೇ ಮಾಡೋದು. ಸೊ ನಾನು ಇದನ್ನು ರಸ ಪಲ್ಯದ ಥರನೂ ಅಲ್ಲ, ಡ್ರೈ ಪಲ್ಯ ಥರನೂ ಅಲ್ಲ, ಆ ರೀತಿ ಮಾಡಿದ್ದೀನಿ. ಸೊ ಕಾಳೆಲ್ಲ ಏನೂ ಹಾಕಿಲ್ಲ ರಸ ಪಲ್ಯ ಅನ್ನೋದಕ್ಕೆ, ಬಟ್ ಫುಲ್ ಡ್ರೈ ಥರನೂ ಮಾಡಿಲ್ಲ. ಚಪಾತಿಗಾದರೆ ಡ್ರೈ ಥರ ಚೆನ್ನಾಗಿರುತ್ತೆ ಡ್ರೈ ಪಲ್ಯ, ಬಟ್ ರೊಟ್ಟಿಗಾಗಿರೋದ್ರಿಂದ ಸ್ವಲ್ಪ ರಸ ಪಲ್ಯ ಥರನೇ ಮಾಡಿದ್ದೀನಿ. ಸೊ ಯಾವ ರೀತಿ ಮಾಡಿದ್ದೀನಿ ನೋಡೋಣ. ಮೊದಲಿಗೆ ಬೀನ್ಸ್ನ ಕಟ್ ಮಾಡ್ಕೋತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಬೀನ್ಸ್ ಅಂತೂ ಗದ್ದೆಯಿಂದ ತಂದಿದ್ರು, ತುಂಬಾ ಇತ್ತು. ಸೊ ಹಾಗಾಗಿ ಬರೀ ಬೀನ್ಸ್ ಪಲ್ಯನೇ ಮಾಡೋಣ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೆ. ಎಲ್ಲದನ್ನು ಮಿಕ್ಸ್ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡೋಕ್ಕೋದ್ರೆ ತುಂಬಾ ಜಾಸ್ತಿ ಆಗುತ್ತೆ ಪಲ್ಯ. ಇಷ್ಟೇ ಸ್ವಲ್ಪ ಮಾಡ್ತೀನಿ ಅಂದರು ಇರೋರಿಬ್ಬರು, ಹಾಗಾಗಿ ಬರೀ ಬೀನ್ಸಲ್ಲೇ ಮಾಡೋಣ ಅಂದ್ಕೊಂಡೆ. ಬೀನ್ಸ್ ಅಂದರೆ ನಾರಿನಂಶ ಇರೋಂಥ ತರಕಾರಿ, ಹಾಗಾಗಿ ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಮಾರ್ಕೆಟಲ್ಲಿ ತರೋದಾಗಿದ್ದರೆ ಒಂದು 1/4 kg ಅಷ್ಟು ತಂದಿರೋರು, ಬರೀ ಅದರಲ್ಲೇ ಪಲ್ಯ ಮಾಡೋಕ್ಕಾಗ್ತಿರ್ಲಿಲ್ಲ. ಮಿಕ್ಸ್ ತರಕಾರಿ ಜೊತೆಗೆ ಪಲ್ಯನ ಮಾಡ್ತಿದ್ದೆ, ಬಟ್ ಇದು ಗದ್ದೆಯಿಂದ ತಂದಿರೋದಲ್ವ, ಸೊ ಜಾಸ್ತಿನೇ ತಂದಿದ್ರು, ಹಾಗಾಗಿ ಬರೀ ಬೀನ್ಸ್ನೇ ಹಾಕಿ ಮಾಡೋಣ ಅಂದ್ಕೊಂಡೆ. ಮಾರ್ಕೆಟಲ್ಲೆಲ್ಲ ಫಸ್ಟೆಲ್ಲ ತುಂಬಾ ರೇಟ್ ಇತ್ತು ಬೀನ್ಸು, ಬಟ್ ಇವಾಗೆಲ್ಲ ಅಷ್ಟೊಂದು ರೇಟ್ ಇಲ್ಲ ಅನಿಸುತ್ತೆ, ರೇಟೆಲ್ಲ ಕಡಿಮೆ ಆಗಿದೆ ಬೀನ್ಸ್ಗೆ. ಬೀನ್ಸ್ ಅಂತ ಅಷ್ಟೇ ಅಲ್ಲ, ಎಲ್ಲ ತರಕಾರಿಗೂ ರೇಟ್ ಕಡಿಮೆ ಆಗಿದೆ. ತುಂಬ ಮಳೆ ಇದೆಯಲ್ವ, ಸೊ ಹಾಗಾಗಿ ಮಳೆ ಇಲ್ದಾಗಲೇ ತರಕಾರಿ ಎಲ್ಲ ಜಾಸ್ತಿ ಹೊರಗಡೆ ಎಲ್ಲ ಹೋಗೋದು. ಮಳೆ ಇದ್ದರೆ ಜಾಸ್ತಿ ಅಷ್ಟೊಂದು ತರಕಾರಿ ತುಂಬ ನೆಂದಿರುತ್ತಲ್ವ, ಸೊ ತರಕಾರಿನೂ ಬೇಗ ಹಾಳಾಗುತ್ತೆ, ಹಾಗಾಗಿ ಜಾಸ್ತಿ ಯಾರೂ ತಗೊಳ್ಳಲ್ಲ. ರೈತರಿಗೆ ಮಳೆ ಬಂತು ಅಂತ ಒಂದು ಕಡೆ ಖುಷಿ ಆದರೆ ತರಕಾರಿಗೆ ರೇಟ್ ಸಿಗಲ್ಲ, ಎಲ್ಲ ಕೊಳ್ತೋಗ್ಬಿಡುತ್ತೆ ಅನ್ನೋದು ಇನ್ನೊಂದು ಕಡೆಯೂ ಬೇಜಾರು ಇದ್ದೇ ಇರುತ್ತೆ. ಸೊ ಮಳೆ ಜಾಸ್ತಿ ಬಂದ್ರೂ ಕಷ್ಟ, ಮಳೆ ಜಾಸ್ತಿ ಬರದೇ ಇದ್ರೂ ಕಷ್ಟ. ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ಮಳೆ ಬರಲಿ ಅಂತ ಹೇಳೋಕ್ಕಾಗಲ್ಲಲ್ವ. ಸೊ ಅತಿವೃಷ್ಟಿ ಆದ್ರೂ ನಾವೇ ತಡ್ಕೋಬೇಕು, ಅನಾವೃಷ್ಟಿ ಆದ್ರೂ ನಾವೇ ತಡ್ಕೋಬೇಕು.
ರೈತರಿಗೆ ಈ ತರಕಾರಿ ಬೆಲೆ ಸಿಗೋದು ಅಂತಂದರೆ ಒಂಥರ ಲಕ್ ಇದ್ದ ಥರನೇ. ಲಕ್ಕಿದ್ದರೆ ಆ ವರ್ಷ ಎಲ್ಲ ಒಳ್ಳೆ ಆದಾಯ ಆಗಿರುತ್ತೆ. ಲಕ್ಕಿಲ್ಲ ಅಂತಂದರೆ ಈ ರೀತಿ ಮಳೆಗೆಲ್ಲ ಸಿಕ್ಬಿಟ್ಟು ಹೋಗಿರುತ್ತೆ. ನಮ್ಮನೇಲೂ ತರಕಾರಿ ಎಲ್ಲ ಬೆಳೆಯೋದ್ರಿಂದ ನನಗೂ ಇದ್ರ ಅನುಭವ ಚೆನ್ನಾಗಿಯೇ ಆಗಿದೆ. ಸೊ ಬೀನ್ಸ್ನೆಲ್ಲ ಕಟ್ ಮಾಡಿಕೊಂಡು ಕುಕ್ಕರ್ನಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಒಂದು ವಿಷಲ್ ಮಾಡಿಸಿದ್ರೆ ಸಾಕು. ಹಾಗೇ ಒಗ್ಗರಣೆ ಮಾಡೋದಕ್ಕೆ ತುಂಬ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಬೆಳಗ್ಗೆ ಟೈಮು ಅಂತ ಅಂದ್ಬಿಟ್ಟು. ಸೊ ಒಂದೇ ಒಂದು ಕುಕ್ಕರಲ್ಲಿ ಒಂದೇ ಒಂದು ವಿಷಲ್ ಮಾಡ್ಕೊತಾ ಇದ್ದೀನಿ ಕುಕ್ಕರ್ನಲ್ಲಿ. ಕುಕ್ಕರ್ನ ವಿಷಲ್ ಆಗೋದ್ರೊಳಗೆ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಕಾಯಿನ ತುರಿದಿಟ್ಕೊಂಡು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂದು 3 ಸ್ಪೂನಷ್ಟು ಕಡಲೆಬೇಳೆ, ಕಾಳೇನು ನೆನೆಸಿ ಹಾಕಿಲ್ವಲ್ಲ, ಸೊ ಹಾಗಾಗಿ ಕಡಲೆಬೇಳೆನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ, ಜೀರಿಗೆ ಮತ್ತು ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನು ಹಾಕಿ ಫ್ರೈ ಮಾಡಿಕೊಂಡು, ಟೊಮೊಟೊ ಏನು ತುಂಬ ಬೇಯಿಸೋದು ಬೇಡ, ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು. ಬೀನ್ಸ್ ಎಲ್ಲ ಬೆಂದಿರೋದು ಹಾಕಿರ್ತೀವಲ್ವ, ಸೊ ಅದರಲ್ಲೇ ಬೇಯ್ಕೊಳ್ಳುತ್ತೆ ಬೇಗ. ಸೊ ಒಂದೆರಡು ನಿಮಿಷ ಟೊಮೊಟೊ ಫ್ರೈ ಆದಮೇಲೆ ಬೆಂದಿರೋಂಥ ಬೀನ್ಸ್ನು ಹಾಕ್ತಾಯಿದ್ದೀನಿ. ಸೊ ಬೀನ್ಸ್ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಬೀನ್ಸ್ ಬೇಯೋದಕ್ಕೆ ಬೇರೆ ಉಪ್ಪು ಹಾಕಿದ್ನಲ್ವ, ಸೊ ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿಕೊಂಡು ಅದಕ್ಕೆ ಹಂಗೆ ಮೇಲ್ಗಡೆನೆ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಕಾಯಿ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಮಾಡಿದ್ರೆ ಪಲ್ಯ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಖಾರನೆಲ್ಲ ರುಬ್ಬ ಹಾಕೋದ್ಕಿಂತ ಈ ರೀತಿ ಹಾಕಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಈಸಿಯಾಗಿಯೂ ಮಾಡ್ಕೋಬಹುದು, ಬೇಗನೆ ಆಗುತ್ತೆ ಪಲ್ಯ. ಖಾರ ಎಲ್ಲ ರುಬ್ಕೊಳ್ಳೋದಾದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಒನ್ ಟೈಮಿಗೆಲ್ಲ ಈ ರೀತಿ ಪಲ್ಯ ಮಾಡಿಕೊಂಡ್ರೆ ಬೆಟರು. ಕಡುಬಿಗೆ ಪಲ್ಯ ಮಾಡಬೇಕಾದ್ರೆ ಖಾರ ತಿರುವಿ ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಬಟ್ ರೊಟ್ಟಿ ಚಪಾತಿಗೆಲ್ಲ ಈ ರೀತಿ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಇದು ಡ್ರೈ ಪಲ್ಯ ಥರನೂ ಅಲ್ಲ, ಈ ಕಡೆ ರಸ ಪಲ್ಯ ಥರನೂ ಅಲ್ಲ, ಅಷ್ಟು ಚೆನ್ನಾಗಿಯೇ ಬಂತು ಪಲ್ಯ. ಸೊ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಸೊ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿ ಇಟ್ಟೆ. ಸೊ ಒಂದೆರಡು ನಿಮಿಷ ಕುದ್ಕೊಂಡ್ರೆ ಸೂಪರಾಗಿರುವಂಥ ಪಲ್ಯ ರೆಡಿ ಆಯಿತು. ಸೊ ಪಲ್ಯ ಎಲ್ಲ ರೆಡಿ ಮಾಡಿಟ್ಟು ರೊಟ್ಟಿನ ಮಾಡಿಕೊಂಡೆ.
ನೋಡಿ, ಅಕ್ಕಿ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಆಗಿರೋಂಥ ಬೀನ್ಸ್ ಪಲ್ಯನೂ ರೆಡಿ ಆಯಿತು. ಸೊ ಟಿಫನೆಲ್ಲ ಮುಗಿಸ್ಕೊಂಡು, ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು, ತುಂಬ ದಿನದಿಂದ ಕೆಲವೊಂದು ಗಿಡಗಳನ್ನ ಹಾಕಬೇಕು ಅಂತಂದ್ಬಿಟ್ಟು ತುಂಬಾ ಇಷ್ಟ ಇತ್ತು. ಬಟ್ ಆ ಥರದ ಗಿಡಗಳು ಎಲ್ಲೂ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾನೇ ಸೀಡ್ಸ್ ತಂದ್ಬಿಟ್ಟು ಗಿಡನ ಹಾಕಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಸೊ ಮಂಗಳೂರಿಂದ ತಂದ ಚಿಕ್ಕ ಚಿಕ್ಕ ಪಾಟ್ಗಳಿದ್ದು ಅದಕ್ಕೇ ಹಾಕಿಡ್ತಾಯಿದ್ದೀನಿ. ಗಿಡಗಳು ಯಾವ ರೀತಿ ಬರ್ತವೆ ನೋಡಿಬಿಟ್ಟು ಜಾಸ್ತಿ ಗಿಡಗಳು ಬಂದರೆ ಕಿತ್ಬಿಟ್ಟು ಬೇರೆ ಕಡೆ ಹಾಕ್ಕೊಂಡ್ರಾಯಿತು ಅಂತ ಸದ್ಯಕ್ಕೆ ಇಷ್ಟು ಚಿಕ್ಕ ಪಾಟಲ್ಲೇ ಎಲ್ಲ ಸೀಡ್ಸ್ನು ಹಾಕಿ ಇಟ್ಟಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು. ಬೇರೆ ಥರದಲ್ಲಿ ದಾಸವಾಳ ಈ ಥರದ್ದು ಯಾವುದಾದ್ರೂ ಆಗಿದ್ದರೆ ಯಾರ ಮನೆ ಹತ್ರನಾದ್ರು ಇಸ್ಕೊಂಬಂದು ಹಾಕ್ಕೋಬೋದಿತ್ತು. ಬಟ್ ಈ ಥರದ ಗಿಡಗಳು ಸಾಮಾನ್ಯವಾಗಿ ಯಾರೂ ಹಾಕೋಲ್ಲ. ಸೊ ಹಾಗಾಗಿ ನಾನೇ ಸೀಡ್ಸ್ ತಂದುಬಿಟ್ಟು ಹಾಕ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು. ಗಿಡಗಳಿಗೆ ಹಾಕೋದಕ್ಕೆ ಅಂದ್ಬಿಟ್ಟೇ ಒಂದು ಸ್ವಲ್ಪ ಮಣ್ಣನ್ನು ತಂದಿದ್ದೆ. ಸೊ ಇದರಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು. ಗಿಡಗಳಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಅದು ಹೂವಿನ ಗಿಡಗಳಂದರೆ ತುಂಬಾ ಲೇಡೀಸ್ ಇಷ್ಟನೇ ಪಡ್ತಾರೆ. ಸೊ ಗುಲಾಬಿ ಗಿಡ ಈ ಥರದ್ಕಿಂತ ಈ ರೀತಿ ಶೋಗೆ ಹಾಕಿರ್ತಾರಲ್ವ, ಸೊ ಆ ಥರದ ಗಿಡಗಳಂದರೆ ತುಂಬಾ ಇಷ್ಟ ನನಗಂತೂ. ಸೊ ಹಾಗಾಗಿ ನಾನು ಗಿಡಗಳನ್ನ ಗುಲಾಬಿ ಗಿಡ ಆ ಥರದ್ದು ಹಾಕೋದಕ್ಕಿಂತ ಪೂಜೆಗೆ ಬಳಸೋಂಥದ್ದು ಮತ್ತು ಶೋಗಿರೋವಂಥ ಗಿಡಗಳನ್ನೇ ಜಾಸ್ತಿ ಹಾಕಿರೋದು. ಮನೇಲಿ ಗುಲಾಬಿ ಹೂವು ಹಾಕಿದ್ರೂ ಸಹಿತ ಮುಟ್ಕೊಳ್ಳೋದೇ ಕಡಿಮೆ, ಹೊರಗಡೆ ಹೋದಾಗ ಮುಟ್ಕೊಳ್ಳೋದೇ ಕಡಿಮೆ. ಅಂಥದ್ರಲ್ಲಿ ಮನೆ ಹತ್ರ ಇನ್ನೆಲ್ಲಿ ಯಾರೂ ಮುಡಿಯಲ್ಲ. ಸೊ ಹಾಗಾಗಿ ಈ ಥರದ ಗಿಡಗಳಾದರೆ ಚೆನ್ನಾಗಿ ಕಾಣಿಸುತ್ತಲ್ವ ಅಂತಂದ್ಬಿಟ್ಟು ತಂದು ಹಾಕಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ.
ಸೀಡ್ಸ್ ಎಲ್ಲ ಯಾವ ರೀತಿ ಹಾಕಬೇಕು ಅಂತ ಗೊತ್ತಿಲ್ಲ, ಬಟ್ ಹಾಕಿದ್ದೀನಿ. ಅದು ಬಂದಮೇಲೆ ಗೊತ್ತು ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಮಧ್ಯಾಹ್ನ ಕಡಲೆ ಬೀಜದ ಚಿಕ್ಕಿನ ನೋಡೋಣ, ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ. ಮೊದಲಿಗೆ 2 ಪಾವ್ನಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. ತಗೊಂಡು ಕಡಿಮೆ ಉರಿನಲ್ಲೇ ಒಂದು 15 ನಿಮಿಷದಷ್ಟು ಹುರ್ಕೊಂಡಿದ್ದೀನಿ. ಸೊ ಕಡಿಮೆ ಉರಿನಲ್ಲೇ ಹುರ್ಕೋಬೇಕು, ಕಪ್ಪಗಾಗಬಾರ್ದು. ಸೊ ಹಾಗಾಗಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಅದೇ ಸಿಪ್ಪೆನೇ ಬಿಡ್ಕೊಳ್ತಾ ಬಂತು. ಸೊ ಹಾಗಾಗಿ ಆಗಿರಬೇಕು ಅಂದ್ಬಿಟ್ಟು ತೆಗ್ದಿದ್ದೀನಿ. ಅದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಮುಚ್ಚಳದಲ್ಲೇ ಪೀಸ್ ಮಾಡಿದೆ. ಸೊ ಸಿಪ್ಪೆ ಎಲ್ಲ ಬಿಟ್ಕೊಂತು. ಸೊ ಅದರ ಸಿಪ್ಪೆನೆಲ್ಲ ತೆಗೀತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಚಿಕ್ಕಿ. ತುಂಬಾ ಇಷ್ಟ, ಮಗನಿಗೂ ಇಷ್ಟ ಅಂದ್ಬಿಟ್ಟು ಟ್ರೈ ಮಾಡಿದೆ. ಬಟ್ ನಾನು ಅಂದ್ಕೊಂಡಷ್ಟು ಚೆನ್ನಾಗಿ ನೀಟಾಗಿ ಬರಲಿಲ್ಲ. ಬಟ್ ಟ್ರೈ ಮಾಡೋದಕ್ಕೇನು ವೇಸ್ಟ್ ಅನ್ನಿಸ್ಲಿಲ್ಲ. ಸೊ ಅದನ್ನೆಲ್ಲ ಮಿಕ್ಸಿ ಮಾಡೋದಕ್ಕೆ ಹಾಕ್ಬಿಟ್ಟು ಈಗ ಎಷ್ಟು 2 ಪಾವ್ನಷ್ಟು ಕಡಲೆ ಬೀಜ ತಗೊಂಡಿರೋದ್ರಿಂದ 1.75 ಪಾವ್ನಷ್ಟು ಬೆಲ್ಲನ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕಿ ಬೆಲ್ಲದ ಪಾಕನ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಮಿಕ್ಸಿನೂ ಮಾಡಿಟ್ಕೊಂಡಿದ್ದೀನಿ. ತುಂಬ ಪುಡಿ ಪುಡಿ ಜಾಸ್ತಿ ಪುಡಿ ಆಯಿತು ಅಂತ ಅನಿಸುತ್ತೆ, ಬಟ್ ಅದಕ್ಕೇ ಅಷ್ಟು ನೀಟಾಗಿ ಬರಲಿಲ್ಲ ಅಂತ ಅಂದ್ಕೊಂಡೆ ನಾನು. ಸೊ ಪಾಕ ಎಲ್ಲ ಚೆನ್ನಾಗಿ ಬಂತು ಒಂದು 10 ನಿಮಿಷ ಕುದಿಸಿದ ತಕ್ಷಣ, ಯಾಕೆಂದರೆ ನೀರು ಜಾಸ್ತಿ ಹಾಕಿರಲಿಲ್ವಲ್ಲ ಹಾಗಾಗಿ. ಮತ್ತು ಒಂದು ಸ್ಪೂನಷ್ಟು ತುಪ್ಪನೂ ಹಾಕಿದ್ದೀನಿ. ಸೊ ಅದು ಶೈನಿಂಗಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಪಾಕ ಎಲ್ಲ ರೆಡಿ ಆದಮೇಲೆ ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ರೆಡಿ ಮಾಡಿ ಬಿಟ್ಕೊಂಡಿದ್ದೀನಿ. ಸೊ ಈಗ ಕಡಲೆ ಬೀಜದ ಪುಡಿನ ಹಾಕ್ಕೋತಾ ಇದ್ದೀನಿ. ನಾನು ಮಾಡಿದ್ದೇನು ತಪ್ಪು ಅಂತಂದರೆ, ಇದನ್ನು ಹಾಕಿದ ತಕ್ಷಣವೇ ಜಸ್ಟ್ ಮಿಕ್ಸ್ ಮಾಡಿ ಬಟರ್ ಪೇಪರ್ ಮೇಲೆ ಹಾಕಿ ಕಟ್ ಮಾಡಬೇಕಿತ್ತು. ಬಟ್ ನಾನು ಇದನ್ನು ಅದರೊಳಗೇ ಬೇಯಿಸ್ಕೋಬೇಕೇನೋ ಅಂತ ಅಂದ್ಬಿಟ್ಟು ತುಂಬಾ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಇಲ್ಲೇ. ಸೊ ಹಾಗಾಗಿ ಅದು ಬೆಲ್ಲ ಎಲ್ಲ ಇಲ್ಲೇ ಡ್ರೈ ಆಗಿಬಿಟ್ಟಿತ್ತು ಫುಲ್ಲು. ಸೊ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಎಷ್ಟಾಗುತ್ತೆ ಏನಾಗುತ್ತೆ ಅಷ್ಟು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಹೆಂಗಾಗುತ್ತೆ ಹಂಗೆ ರೆಡಿ ಮಾಡಿದೆ.
ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಚಿಕ್ಕಿ ಟೇಸ್ಟೇ ಬಂದಿದೆ, ಬಟ್ ನಾನು ಅಂದ್ಕೊಂಡಿರೋ ರೀತಿ ಶೇಪ್ ಬರಲಿಲ್ಲ ಅಷ್ಟೇ, ಬೇಗನೆ ಡ್ರೈ ಆಗಿಬಿಡ್ತು. ಸೊ ನಾನು ಇಷ್ಟೊಂದು ಮಿಕ್ಸ್ ಮಾಡಿಕೊಂಡು ನಿಂತ್ಕೋಬಾರ್ದಿತ್ತು, ಜಸ್ಟ್ ಮಿಕ್ಸ್ ಮಾಡಿ ಅದನ್ನು ಬಟರ್ ಪೇಪರ್ ಮೇಲೆ ಹಾಕಿದರೆ ಸರಿ ಆಗ್ತಿತ್ತು. ಸೊ ನಾನು ಸ್ಟೌವಲ್ಲೇ ಹತ್ರನೇ ಜಾಸ್ತಿ ಟೈಮ್ ವೇಸ್ಟ್ ಮಾಡಿಬಿಟ್ಟು ಅದು ಫುಲ್ಲು ಡ್ರೈ ಆಗಿಬಿಟ್ಟು ನೀಟಾಗಿ ಹಾಕೋದಕ್ಕೆ ಬರಲಿಲ್ಲ. ಬಟ್ ಏನು ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಮಿಸ್ ಆಗೋಯಿತು. But better than next time ಅನ್ನೋ ಥರ ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೀತಿ ಮಾಡ್ದಂಗೆ ನೀಟಾಗಿ ಮಾಡೋಣ ಅಂದ್ಕೊಂಡೆ. ಬಟ್ ಟೇಸ್ಟೆಲ್ಲ ಚೆನ್ನಾಗಿ ಬಂತು, ಬಟ್ ಶೇಪ್ ಬರಲಿಲ್ಲ ಅಷ್ಟೇ. ನನಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳೋಂಗೆ ಆಯ್ತಷ್ಟೇ. ನೋಡಿ, ಬಾಣಲಿನೇ ಫುಲ್ ಡ್ರೈ ಆಗಿತ್ತಲ್ವ, ಸೊ ಚಮಚದಲ್ಲೇ ಅಂಟ್ಕೊಳ್ತಾ ಇತ್ತು. ಆದ್ರೂ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ ಆದಷ್ಟು ಇಷ್ಟನ್ನು ರೆಡಿ ಮಾಡಿದೆ. ಸೊ ನೀವಾದ್ರೂ ಅಷ್ಟೇ, ನಾನು ಮಾಡಿದ ತಪ್ಪು ಮಾಡಬೇಡಿ. ಜಸ್ಟ್ ಮಿಕ್ಸ್ ಮಾಡಬೇಕಷ್ಟೇ, ಅದನ್ನೇ ಬೇಯಿಸ್ಕೊತ ನಿಂತ್ಕೋಬಾರ್ದು. ಏಕೆಂದರೆ ಬೆಲ್ಲ ಪಾಕ ಬಂದುಬಿಟ್ಟಿರುತ್ತಲ್ವ, ಸೊ ಬೇಗನೆ ಡ್ರೈ ಆಗುತ್ತೆ. ಸೊ ಹಾಗಾಗಿ ನೋಡಿ, ಹಾಕಿ ಒಂದು 2 ನಿಮಿಷಕ್ಕೇ ಮೇಲೆ ಬಂದುಬಿಡ್ತು. ಅಂದರೆ ಅಷ್ಟು ಚೆನ್ನಾಗಿ ಪಾಕ ರೆಡಿ ಆಗಿತ್ತು. ಪಾಕನೂ ತುಂಬ ಜಾಸ್ತಿನೇ ಮಾಡ್ಕೊಂಬಿಟ್ಟೆ ಅಂತ ಅನಿಸುತ್ತೆ, ತುಂಬಾ ಗಟ್ಟಿಯಾಗ್ಬಿಡ್ತು ಪಾಕ. ಮತ್ತು ಕಡಲೆ ಬೀಜನೂ ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಮಿಕ್ಸ್ ಮಾಡ್ಕೊಂಡು ನಿಂತ್ಕೋಬಾರ್ದಿತ್ತು, ಜಸ್ಟ್ ಮಿಕ್ಸ್ ಮಾಡಿ ತೊಗೊಂಬಂದು ಹಾಕಬೇಕಿತ್ತು. ಅದು ಬಾಣಲಿಲೇ ಫುಲ್ ಡ್ರೈ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಈ ರೀತಿ ನೀಟಾಗಿ ಶೇಪ್ ತೆಗಿಯೋದಕ್ಕೆ ಬರಲಿಲ್ಲ. ಆದ್ರೂ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಸೊ ನಾವೇನು ಸೇಲ್ ಮಾಡಬೇಕಾಗಿಲ್ಲ, ಮನೇಲೇ ತಿನ್ನೋದಕ್ಕಲ್ವಾ, ಸೊ ಏನಾಗಲ್ಲ ಅಂದ್ಕೊಂಡೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.